ನಾನು ಸಭೆಯನ್ನು ಪ್ರಾರಂಭಿಸೋಕೆ ಮೊದಲು ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ತಾಲೂಕಿನ ಹಿರಿಯರು, ನಾಯಕರು, ಹಿತೈಷಿಗಳು, ಸ್ನೇಹಿತರುಗಳೆಲ್ಲ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ನನ್ನ ತಲಬಾಗಿ ನಮಸ್ಕಾರ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ದಯವಿಟ್ಟು ಇಲ್ಲಿ ಮಾತಾಡ್ಬೇಡ್ರಪ್ಪ, ಏಯ್ ಫೋನ್ ಮಾತಾಡಿ ಇಡೇಬ್ರ ಎತ್ಕೋಪ ಏನಪ್ಪ ಏನಪ್ಪ ಫೋನ್ ಮಾತಾಡು. ಈಗ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳ ಸಭೆಯನ್ನು ಮಾಡಬೇಕು ಅಂತ ನಮ್ಮ 2023ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ನಮ್ಮ ಆದಿನಾರಾಯಣ ಅವರು ನಮ್ಮೊಂದಿಗೆ ಚರ್ಚೆ ಮಾಡಿದ್ರು. ಆವತ್ತು ದಿವಸ ನಾನು ಹೇಳಿದೆ, ನಮ್ಮಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಕೌನ್ಸಿಲರ್ಗಳೆಲ್ಲ ಸೇರಿ ಒಂದು 200 ಜನ ಆಗ್ತಾರೆ, ಒಂದು 300 ಜನಕ್ಕೆ ಸನ್ಮಾನ ಮಾಡೋಣಪ್ಪ ಅಂತ ಹೇಳಿದ್ರು. ಈ 300 ಜನಕ್ಕೆ ಸನ್ಮಾನ ಮಾಡ್ತೀವಿ ಅಂತೇಳಿ ನಾವು ಚೇರ್ಗಳೊಂದು 500 ತಂದಿದ್ವು, ಸಾಲಿಲ್ಲ, ಬಹಳಷ್ಟು ಜನ ಬಿಸಿಲಲ್ಲಿ ನಿಂತ್ಕೊಂಡಿದ್ದಾರೆ. ಅವರಲ್ಲಿ ದಯವಿಟ್ಟು ನಾನು ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ನಾವು ಎಕ್ಸ್ಪೆಕ್ಟೆಡ್ ಮಾಡಿದ್ದಕ್ಕಿಂತ ಹೆಚ್ಚಿನ ಜನ ಬಂದಿರೋದ್ರಿಂದ ನಿಜವಾಗ್ಲೂ ಹೃತ್ಪೂರ್ವಕವಾದಂಥ ಸ್ವಾಗತ ಸುಸ್ವಾಗತವನ್ನು ನಿಮ್ಗೆ ವಹಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಅಭ್ಯರ್ಥಿ ಇವತ್ತು ಅಬ್ಬರವಾದಂಥ ಭಾಷಣ ಮಾಡ್ತಾ ಇದ್ದ. ಆ ಅಬ್ಬರವಾದ ಭಾಷಣದಲ್ಲಿ ಮೂರು ಹೇಳ್ದ, ಏನಂದ್ರೆ ಪ್ರತಿ ವರ್ಷ ನಮ್ಮ ಹೆಣ್ಣು ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮ ಅಂದ್ರೆ ಮುಗ್ಗಲು ಪೋಷೆ ಕಾಂಪಿಟೇಷನ್ನು, ಇಟ್ಲಾವಿ ಸ್ಪೋರ್ಟ್ಸ್ ಇಟ್ಲಾವಂತ ಶತಮ್ಮು, ಆಮೇಲೆ ಈ ಹೆಣ್ಮಕ್ಳಿಗೆ ಏನು ಈ ವಿಶೇಷ ದಿನ ಇದೆಯೋ ಈ ದಿನದಂದು ಗೌರವ ಸೂಚಕವಾಗಿ ಅವರಿಗೆ ನಾವು ಏನು ತವರು ಮನೆಯವರು ಗಿಫ್ಟ್ ಕೊಡ್ತಾರೋ ಆ ರೀತಿ ಕಾಣಿಕೆ ಕೊಡೋಣ ಅಂತಂದು. ಮುಂದಿನದು ಇನ್ನೊಂದು ಮನೋರಂಜನೆ ಕ್ರೀಡೆಗಳು ಕೂಡ ಏರ್ಪಡಿಸ್ತೀವಿ. ಹೆಣ್ಮಕ್ಳು ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸು ನಮ್ಮ ಕೌನ್ಸಿಲರ್ಗಳಿಗೆಲ್ಲ ಮುಂದಿನ ದಿನಗಳಲ್ಲಿ. ಆದರೆ ಈ ಸಲ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಗಿರೋದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ಹೆಸರಿಟ್ಟು ಹೇಳಕ್ಕಾಗದೇ ಇದ್ರೂ ಕೂಡ ನಾನು ಮನಸ್ಪೂರ್ವಕವಾಗಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಹೆಣ್ಮಕ್ಳು ಕೂಡ ನಮ್ಮ ಆದಿನಾರಾಯಣವರ ಧರ್ಮಪತ್ನಿಯಿಂದ ಹಿಡಿದು ರತ್ನಮ್ಮ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಎಲ್ರಿಗೂ ವಂದಿಸ್ತಾ ನಾನು ತಮ್ಮಲ್ಲಿ ನನ್ನ ಮನವಿ ಅಪೀಲ್ ಅನ್ನೊಂದು ಮಾಡಬೇಕು ಅಂತಿದ್ದೀನಿ. ಏನು ಅಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ನೇತೃತ್ವದ ಸರ್ಕಾರ ಬರೋಕ್ಕೆ ಮೊದಲು 5 ಗ್ಯಾರಂಟಿಗಳನ್ನು ಕೊಡ್ತು. 5 ಗ್ಯಾರಂಟಿಗಳು ಕೊಟ್ಟಾಗ ಏನವರು ಗ್ಯಾರಂಟಿಗಳು ಕೊಟ್ಟಿದ್ದು ಅಂದ್ರೆ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅದನ್ನ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೇಂದ್ರ ಸರ್ಕಾರದವರೆಲ್ಲ. ಸರ್ಕಾರ ದಿವಾಳಿ ಆಗತ್ತೆ ಅಂದ್ರು. ಇವತ್ತೇನಾಗಿದೆ, ಅವರು ಕೂಡ ಬೇರೆ ಪ್ರೋಗ್ರಾಮ್ ಮಾಡಕ್ ಹೋಗಿದ್ದಾರೆ ನಮ್ಮನ್ನು ನೋಡಿ. ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಬೇರೆ ಪಕ್ಷದವರು ಟೀಕೆ ಮಾಡಿದಾಗ ಇವಾಗ್ಲೂ ಟೀಕೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾಕೆ ಕೊಡ್ಬೇಕು ಏನು ಅಂತ. ಅವ್ರಿಗೆ ನೇರವಾಗಿ ವಿರೋಧ ಪಕ್ಷದವ್ರಿಗೆ ಹೇಳ್ತೀವಿ, ಹೆಣ್ಣು ಮಕ್ಕಳಿಗೆ ಈ ಸೌಲಭ್ಯ ಕೊಡೋದು ನಿಮ್ಗೆ ಇಷ್ಟ ಇದೆಯಾ ಇಲ್ವಾ? ಇಷ್ಟ ಇದೆ ನಂಗಿದ್ರೆ ನಮ್ಮ ಜೊತೆ ಕೈ ಜೋಡಿಸಿ, ಇಷ್ಟ ಇಲ್ಲ ಅನ್ನಂಗಿದ್ರೆ ಆ ಹೆಣ್ಣು ಮಕ್ಕಳ ಶಾಪ ನಿಮ್ಗೆ ತಟ್ಟುತ್ತೆ. ಈಗ ನನ್ನ ಅಕ್ಕ ತಂಗಿಯರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, 2000 ರೂಪಾಯಿ ಎಲ್ರಿಗೂ ಬರ್ತಾ ಇದೆಯಾ? ದಯವಿಟ್ಟು 2000 ರೂಪಾಯಿ ಎಲ್ರಿಗೂ ಬರ್ತಾ ಇದೆಯಾ? ಬರೋಂಗಿದ್ರೆ ಎಲ್ರೂ ಕೈ ಎತ್ತಬೇಕು. ಯಾರು ಬರಲ್ಲ ಕೈ ಎತ್ತಲ್ಲ. ಏನಮ್ಮ ಲತರಮ್ಮ, ನಿಮ್ ಬರಲ್ವಾ? ಎತ್ತರ ಕೈ ಹಾಗಾದ್ರೆ. ಯಾಕಂತಂದ್ರೆ ನಿಮ್ಮ ಶಕ್ತಿನೇ ಇವತ್ತು ಸರ್ಕಾರ ನಡೆಸೋದು. ಅದರಿಂದ 2000 ರೂಪಾಯಿ ಯಾರು ಬರಲ್ವೋ ಅವ್ರು ಇಲ್ಲಿಂದ ನಾವು ಕಚೇರಿ ಮಾಡಿದ್ದೀವಿ. ಕಚೇರಿಯಲ್ಲಿ ಇಲ್ಲೊಂದು ಟೈಪ್ ರೈಟಿಂಗ್ ಮಿಷಿನ್, ಇದು ಕಂಪ್ಯೂಟರ್ ಮಿಷಿನ್ ಇಟ್ಟು ಒಬ್ಬ ಹುಡುಗನ ಇಟ್ಕೊಂಡಿರ್ತೀವಿ. ಯಾರಿಗಾದ್ರೂ 2000 ರೂಪಾಯಿ ಬರ್ಲಿಲ್ಲ ಅಂತಾಗ್ಲಿ, ಅಕ್ಕಿ ಬರ್ಲಿಲ್ಲ ಅಂತಾಗ್ಲಿ, ಬಸ್ಗಳಲ್ಲಿ ಫ್ರೀಯಾಗಿ ಕೊಡ್ತಿಲ್ಲ ಅಂತಾಗ್ಲಿ, ಬಂದ್ರೆ ನಿಮಗೆ ಸೌಲಭ್ಯ ಕಳಿಸ್ಕೊಡೋದಕ್ಕೆ ನಾವು ಬದ್ಧರಾಗಿರ್ತೀವಿ. ಕಾಂಗ್ರೆಸ್ ಪಕ್ಷ ಬದ್ಧವಾಗಿರುತ್ತೆ. ಈಗ ನಾನು ಇನ್ನೂ ಒಂದು ಮನವಿ ಏನ್ ಮಾಡ್ಬೇಕು ಅಂತಂದ್ರೆ, ಇವತ್ತು ಶಿವರಾತ್ರಿ ಹಬ್ಬ, ಬಹಳಷ್ಟು ಕಡೆ ಹೆಣ್ಮಕ್ಳು ನಮ್ಗೆ ಹಬ್ಬ ಇದೆ ಬರಕ್ಕಾಗಲ್ಲ, ಇನ್ನೊಂದ್ ದಿವಸ ಮಾಡಿ ಅಂದ್ರು. ಆದ್ರೆ ಈ ಇಂಟರ್ನ್ಯಾಷನಲ್ ವುಮನ್ಸ್ ಡೇ ಕಾರ್ಯಕ್ರಮ ಬಂದಿರೋದು ಇವತ್ತೇ, ಅದರಿಂದ ಆವತ್ತಿನ ದಿವಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಇವತ್ತು ಮಾಡಿದ್ವು. ಅದು ಕೆಲವ್ರಿಗೆ ಅಸೌಕರ್ಯದಿಂದ ಬರದೇ ಇರ್ತಕ್ಕಂಥವ್ರಿಗೂ ಕೂಡ ನಾನು ಅವರಲ್ಲಿ ಕ್ಷಮೆ ಕೇಳ್ತಾ, ಬಂದಿರತಕ್ಕಂಥವ್ರು ಸ್ವಲ್ಪ ನಿಮಗೆ ತಡ ಆಗಿರ್ಬೋದು, ದಯವಿಟ್ಟು ಇನ್ನೊಂದು 5 ನಿಮಿಷದಲ್ಲಿ ಎಲ್ಲ ಕಾರ್ಯಕ್ರಮನ ಮುಗಿಸ್ಕೊಡ್ತೀವಿ. ನೀವು ಏನು ಇಲ್ಲಿ ಕೂತ್ಕೊಂಡಿದ್ದೀರೋ ಯಾರೂ ಸೀಟ್ಗಳಿಂದ ಹೋಗ್ಬಾರ್ದು. ಯಾಕಂದ್ರೆ ನೀವು ಗಿಫ್ಟ್ ಕೊಡುವುದನ್ನ ಎಲ್ರಿಗೂ ಕೊಟ್ಟಾದ ಮೇಲೆನೆ ಹೇಳ್ಬೇಕು. ಆಮೇಲೆ ಗಂಡಸರ ಆ ಕಡೆ ಯಾರು ಇದ್ದೀರೋ ದಯವಿಟ್ಟು ಈ ಕಡೆ ಹಿಂದ್ಗಡೆ ಬಂದ್ಬಿಡ್ಬೇಕು. ಯಾಕಂದ್ರೆ ಅಲ್ಲಿ ಗಿಫ್ಟ್ ಕೊಡೋಕೆ ಬರುವಾಗ ನೀವು ಅಲ್ಲೆಲ್ಲ ನಿಂತ್ಕೊಂಡಿದ್ರೆ ಆಗಲ್ಲ. ದಯವಿಟ್ಟು ನನ್ನ ಅಣ್ಣ ತಮ್ಮಂದ್ರಲ್ಲಿ ನಿಮ್ಗೆ ಚೇರ್ಗಳಿಲ್ಲ, ನಿಮ್ಗೆ ಬೇಜಾರಿರ್ಬೋದು, ಕ್ಷಮೆ ಕೇಳ್ತೀವಿ. ಎಂಟೋಣ ರಾವಣ ಈ ಪಕ್ಕೆ, ಏ ಅಮರ ರಾಂಡ ಈ ಪಕ್ಕೆ, ವೇಣು ದಯವಿಟ್ಟು ಬನ್ರಿ. ಆಯ್ತು. ಇದ್ರ ಜೊತೆಗೆ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಸತತವಾಗಿ 20 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ನಮ್ಮ ಕೊತ್ತೂರು ಮಂಜುನಾಥ್ ಅವರು ತೊಡಗಿಸ್ಕೊಂಡು ಹೆಣ್ಣು ಮಕ್ಕಳ ಮತ್ತು ಹಳ್ಳಿಗಾಡಿನ ಜನರಲ್ಲಿ ಪ್ರತಿಯೊಬ್ಬರ ಮನಸ್ಸಲ್ಲೂ ಚಿರಸ್ಥಾಯಿವಾಗಿ ಸ್ಥಾನ ಸಂಪಾದನೆ ಮಾಡಿಕೊಂಡಿದ್ದರು. ಅವರಿಗೆ ರಾಜಕೀಯವಾಗಿ ಇಲ್ಲಿ ಅವಕಾಶ ಸಹ ಆಗಲಿಲ್ಲ. ಅದಕ್ಕೆ ಕೋಲಾರಲ್ಲಿ ಅವಕಾಶ ಸಿಕ್ಕಿ ಅಲ್ಲಿ ಕೋಲಾರಿನ ಜನತೆ ಅಭೂತಪೂರ್ವವಾದಂಥ ವಿಜಯವನ್ನು ನಮ್ಮ ಕೊತ್ತೂರು ಮಂಜುನಾಥ್ ಅವರು ಕಳಿಸ್ಕೊಟ್ಟಿದ್ದಾರೆ. ಕೋಲಾರ ಜನತೆಗೆ ನಮ್ಮೆಲ್ಲರ ತಾಲೂಕಿನ ಪರವಾಗಿ ಕೂಡ ನಾವು ಅವರಿಗೆ ಕೃತಜ್ಞತೆಗಳು ಹೇಳೋಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ನಾವು ಚುನಾವಣೆ ಏನು ಸ್ಟಾರ್ಟ್ ಆಯ್ತೋ ಆವತ್ತೇ ಬಿ ಫಾರಂ ಎತ್ಕೊಂಡ್ಬಂದು ನಮ್ಮ ಆದಿನಾರಾಯಣ ಅವರು ಆವತ್ತೇ ಬಂದಿದ್ದು, ಬಂದು ಬಿ ಫಾರಂ ಹಾಕಿ ಯಾವುದೇ ಗ್ರಾಮಕ್ಕೆ ಹೋಗೋಕ್ಕಾಗ್ಲಿಲ್ಲ, ಪ್ರತಿ ವೋಟರ್ನು ಮೀಟ್ ಮಾಡೋಕ್ಕಾಗ್ಲಿಲ್ಲ. ಆದರೂ ಕೂಡ ಈ ತಾಲೂಕಿನ ಜನತೆ ಎಷ್ಟು ವಿಶ್ವಾಸ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಮೇಲೆ ಸುಮಾರು 70,000 ಓಟನ್ನು ಹಾಕಿದಿರಲ್ಲ, ಅವರು ಕೂಡ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನಮ್ಮ ಅಭ್ಯರ್ಥಿ ಆದಿನಾರಾಯಣ ಪರವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ನಿಜವಾಗ್ಲೂ ಇದು ಬಹಳ ದೊಡ್ಡ ಕಾರ್ಯ. ಯಾಕಂತಂದ್ರೆ ಈ ಹಿಂದೆ MLAಗಳಾಗಿರ್ತಕ್ಕಂಥವರೆಲ್ಲ 50,000 ಒಳಗಡೆ MLAಗಳಾಗಿದ್ದರು. ಆದ್ರೆ ಇವತ್ತು 70,000 ಓಟನ್ನು ಕೊಟ್ರಲ್ಲ, ಆ ಜನತೆಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನನ್ನ ಶಿರಸಾಷ್ಟಾಂಗವಾಗಿ ನಮಸ್ಕಾರ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ಮಾನ್ಯರೇ, ಈ ಒಂದು ಲೋಕಸಭಾ ಚುನಾವಣೆ ಬರ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕೂಡ ಏನಾದರೂ ನಮ್ಮ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ಲಿಲ್ಲ ಅಂತಂದ್ರೆ, ಬಿಜೆಪಿ ಪಕ್ಷ ಏನಾದರೂ ಇಲ್ಲಿ ಪೂರ್ತಿ ಬಂದ್ರೆ ನಮ್ಮ ಸರ್ಕಾರನ ಕೂಡ ಇಲ್ಲಿ ಇಡಲ್ಲ. ಯಾಕಂದ್ರೆ ಅವರು ಈ ಅಡ್ಡದಾರಿಗಳು ತುಳಿಯೋದು ಬಹಳ, ಈ ಆಪರೇಷನ್ ಕಮಲ ಅದು ಇದು ಅಂತೆಲ್ಲ ಮಾಡಿ ಸರ್ಕಾರಗಳು ಕೂಡ ಉರುಳಿಸ್ತಾ ಇದ್ದಾರೆ. ಈ ರೀಸೆಂಟ್ ಆಗಿ 8 ದಿವಸದಿಂದ ಹಿಮಾಚಲ ಪ್ರದೇಶದಲ್ಲಿ ಕೂಡ ಈ ಕೆಲಸ ಮಾಡಿದ್ರು. ಆದ್ರಿಂದ ಈ ಒಂದು ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದೆಯೋ ಅವು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಎಂಪಿಗಳು ಗೆಲ್ಲಬೇಕು. ಕಾಂಗ್ರೆಸ್ ಎಂಪಿಗಳು ಗೆಲ್ಲಬೇಕು ಅಂತಂದ್ರೆ ನಮ್ಮ ಸ್ತ್ರೀ ಶಕ್ತಿ, ನೀವೇನು ಶಕ್ತಿ ಇದ್ದೀರೋ, ನಮ್ಮ ತಾಯಂದ್ರು ಅಕ್ಕ ತಂಗಿರು, ಅವರು ನೀವು ನಿಮ್ಮ ಪವಿತ್ರವಾದಂತ ನಿಮ್ಮ ಘನವಾದಂತ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಕೊಟ್ಟಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸುವ ಸಲುವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಲೋಕಸಭಾ ಸದಸ್ಯರನ್ನ ಡೆಲ್ಲಿ ಕಳಿಸುವಂತ ಕೆಲಸ ಕೂಡ ಆಗಬೇಕಾಗಿದೆ.
కాదు ఇమ్మని జనాలకి ఏం లేదు.
ಏನು ಒಂದು ನಿಮಿಷ ನಾವು ಮಾಡಿದ್ದೀವಪ್ಪ. ಈಗ ನಾನು ಇನ್ನೂ ಬಹಳಷ್ಟು ಹೇಳಬೇಕಾಗಿತ್ತು, ಆದ್ರೂ ಸಮಯ ಕಡಿಮೆ ಇದೆ. ಎಲ್ಲರೂ ನನಗೆ ಹಿಂದ್ಗಡೆಯಿಂದ ಚುಚ್ಚುತ್ತಾ ಇದ್ದಾರೆ, ಸಾಕು ಸಾಕು ಅಂತ. ಹಬ್ಬ ಇದೆ. ಆದ್ರೂ ನಾನು ನಿಮ್ಮಲ್ಲಿ ಒಂದ್ಸಲ ಅಲ್ಲ ಮತ್ತೊಂದು ಸಲ ಅಲ್ಲ ಮಗದೊಮ್ಮೆ ಕೂಡ ಪ್ರಾರ್ಥನೆ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷನ ನಿಮ್ಮ ಆಶೀರ್ವಾದದಿಂದ ಬೆಳೆಸಬೇಕಾಗಿದೆ. ಈ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸುವಂತ ಒಂದು ಶಕ್ತಿ ನೀವು ಆಗ್ಬೇಕಾಗಿದೆ ಅಂತ ಹೇಳಿ ಹೇಳ್ತಾ, ಈಗ ಇನ್ನೊಂದು ವಿಶೇಷ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನ ಒಂದು 10-15 ದಿವಸದಲ್ಲೇ ಪ್ರಾರಂಭ ಮಾಡ್ಬೇಕಂತಿದ್ದೀವಿ. ಆ ಕಚೇರಿ ಮಾಡೋದಲ್ಲದೆ ಮುಳಬಾಗಿಲು ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಿವೇಶನ ಬಸ್ ಸ್ಟ್ಯಾಂಡ್ ಅಲ್ಲಿದೆ, ಖಾಲಿ ಜಾಗ. ಆ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟೋದಕ್ಕೆ, ನಿವೇಶನಕ್ಕೆ ಪಾಯ ಹಾಕೋದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾದಂಥ DK Shivakumar ಅವರನ್ನು ಕರೆದು ಅವ್ರ ಕೈಯಲ್ಲೇ ಭೂಮಿ ಪೂಜೆ ಮಾಡಿಸುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ನೀವು ಹೆಣ್ಣು ಮಕ್ಕಳು ಕೂಡ ಅವತ್ತೆಲ್ಲರನ್ನೂ ಕರೆದು ನಿಮಗೆ ಗೌರವಿಸುವಂತ ಒಂದು ಕೆಲಸ ಕೂಡ ಮಾಡ್ತೀವಿ. ತಾವೆಲ್ಲರೂ ಕೂಡ ಅವಾಗ ಬರಬೇಕಾಗತ್ತೆ. ನಾನು ಈಗ ತಮ್ಮಲ್ಲೆಲ್ಲ ನನ್ನ ವಿನಯಪೂರ್ವಕವಾದಂಥ ಮನವಿ ಅಂತಂದ್ರೆ, ನಿಮ್ಮ ಆಶೀರ್ವಾದ ಇವತ್ತು ಏನು ತವರು ಮನೆಯವರು ಸೀರೆ ಕೊಟ್ಟು, ಉಡುಗೊರೆ ಕೊಟ್ಟು, ಬಳೆ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ಕೊಡ್ತಾ ಇದ್ದಾರೋ ಅದೇ ರೀತಿಯಾಗಿ ನಮ್ಮ ಆದಿನಾರಾಯಣ ಕೊಡ್ತಾ ಇದ್ದಾರೆ. ಅವ್ರು ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಿಮ್ಮ ಆಶೀರ್ವಾದ ಅದನ್ನು ಕೊಟ್ಟು ಮುಂದಿನ ದಿನದಲ್ಲಿ ಈ ತಾಲೂಕಲ್ಲಿ ಅದನ್ನ ಶಾಸಕರು ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ಧನ್ಯವಾದಗಳು.
ಏನಂದಿದೆ? ಇಲ್ಲ ಇಲ್ಲ, ಓಕೆ, ಈಗ ದಯಮಾಡಿ ನನ್ನ ಅಕ್ಕ ತಂಗಿರು ತಾಯಂದಿರು.
ಗಂಡಸರು ಕುಳಿತುಕೊಂಡಿರೋದು ಖಾಲಿ ಮಾಡಿ.